ನಮಸ್ತೆ ಎಲ್ಲರಿಗೂ, lucky tips with gurujiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕರ ರಾಶಿಯವರೇ, ನೀವು ಶ್ರಮ, ಸಹನೆ ಮತ್ತು ಈ ಶಿಸ್ತಿನ ಪ್ರತೀಕ. ಜೀವನದಲ್ಲಿ ಏನು ಉಚಿತವಾಗಿ ಸಿಗುವುದಿಲ್ಲ ಎಂಬ ಸತ್ಯವನ್ನು ಮೊದಲೇ ಅರಿತುಕೊಂಡವರು. ನೀವು. ನಿಮ್ಮ ಬದುಕು ಹಂತ ಹಂತವಾಗಿ ಕಟ್ಟಿಕೊಂಡ ಕೋಟೆಯಂತಿದೆ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ನೀವು ಈ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ ಐದರವರೆಗೆ ನಿಮ್ಮ ಈ ಶ್ರಮವೇ ಕೆಲವೊಮ್ಮೆ ನಿಮಗೆ ಶಿಕ್ಷೆಯಂತೆ ಭಾಸವಾಗಿದೆ. ಎಷ್ಟು ದುಡಿದರೂ ತಕ್ಷಣ ಫಲ ಸಿಗದಿರುವುದು, ನಿಮ್ಮ ಹೊಣೆಗಾರಿಕೆ ಎಲ್ಲರೂ ಸಹಜವಾಗಿ ಸ್ವೀಕರಿಸಿ ನೀವು ಎಲ್ಲವನ್ನ ನಿಮ್ಮ ಭಾವನೆಗಳನ್ನು ಕಡೆಗಣಿಸಿದ ಅನುಭವ, ಕುಟುಂಬ ಮತ್ತು ವೃತ್ತಿ ಎರಡನ್ನೂ ಒಂದೇ ಸಮಯದಲ್ಲಿ ನಿಭಾಯಿಸಬೇಕಾದ ಒತ್ತಡ ನಿಮ್ಮನ್ನು ಒಳಗೊಳಗೆ ದಣಿಸಿದೆ. ನೀವು ದೂರು ಹೇಳಿಲ್ಲ, ಆದರೆ ಮೌನವಾಗಿ ಎಲ್ಲವನ್ನ ಹೊತ್ತುಕೊಂಡು ಮುಂದೆ ಸಾಗುತ್ತಾ ಇದ್ದೀರಾ. ಅದರಲ್ಲೂ ಕೂಡ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವೊಂದು ಈ ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದೀರಿ. ಇನ್ನು ಮುಂದೆ ಕೇವಲ ಹೊಣೆಗಾರನಾಗಿ ಬದುಕುವುದಿಲ್ಲ, ನಿಮ್ಮ ಜೀವನಕ್ಕೂ ಮೌಲ್ಯ ಕೊಡಬೇಕು ಎಂಬ ಅರಿವು ನಿಮ್ಮೊಳಗೆ ಬೇರೂರಿದೆ. ಇದೇ ಅರಿವು ಈ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದ ಶಕ್ತಿ. ಮಕರ ರಾಶಿಯವರಿಗೆ ಹಠಾತ್ ಅದೃಷ್ಟದ ವರ್ಷವಲ್ಲ, ಆದರೆ ಅಧಿಕಾರ, ಗೌರವ ಮತ್ತು ಸ್ಥಿರತೆಯ ವರ್ಷ. ನೀವು ವರ್ಷಗಳ ಕಾಲ ಕಟ್ಟಿಕೊಂಡ ಅಡಿಪಾಯದ ಮೇಲೆ ಫಲ ಕಾಣಿಸುವ ಕಾಲ ಇದು. ಈಗ ಎರಡು ಸಾವಿರದ ಇಪ್ಪತ್ತಾರರ ಈ ಗ್ರಹಗತಿಗಳನ್ನು ನಾವು ಗಮನ ಹರಿಸೋಣ. ಶನಿ ಭಗವಾನರು ನಿಮ್ಮ ರಾಶಿಯ ಅಧಿಪತಿ. ಈ ಇಪ್ಪತ್ತಾರರಲ್ಲಿ ಶನಿ ನಿಮ್ಮ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಅಂದರೆ ಮೂರನೇ ಮನೆ ಧೈರ್ಯ, ಪ್ರಯತ್ನ, ಸಂವಹನ ಮತ್ತು ಈ ಸ್ವಂತ ಶ್ರಮದ ಸಂಕೇತ. ಶನಿ ಇಲ್ಲಿದ್ದಾಗ ನೀವು ನಿಮ್ಮದೇ ಶಕ್ತಿಯ ಮೇಲೆ ನಂಬಿಕೆ ಇಡಲು ಕಲಿಯುತ್ತೀರಿ. ಇನ್ನು ಮುಂದೆ ನೀವು ಯಾರ ಸಹಾಯದ ನಿರೀಕ್ಷೆಯಲ್ಲಿ ಇರಲ್ಲ. ನಿಮ್ಮ ಮಾತು, ನಿಮ್ಮ ತೀರ್ಮಾನ ಮತ್ತು ನಿಮ್ಮ ಪರಿಶ್ರಮವೇ ನಿಮ್ಮ ಅಸ್ತ್ರವಾಗುತ್ತೆ. ಸಹೋದರರು ಅಥವಾ ಈ ಹತ್ತಿರದವರೊಂದಿಗೆ ಸಂಬಂಧಗಳಲ್ಲಿ ಸ್ವಲ್ಪ ದೂರ ಉಂಟಾಗಬಹುದು, ಆದರೆ ಅದು ತಾತ್ಕಾಲಿಕ. ಗುರುಗ್ರಹದ ಸ್ಥಾನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಈ ಮಹತ್ವದ ಬದಲಾವಣೆ ತರುತ್ತೆ. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಆರನೇ ಮನೆಯಲ್ಲಿ ಇರುತ್ತಾರೆ. ಆರನೇ ಮನೆ ಕೆಲಸ, ಸ್ಪರ್ಧೆ, ಸಾಲ ಮತ್ತು ಈ ಸೇವೆಯ ಸಂಕೇತ. ಈ ಜನವರಿಯಿಂದ ಜೂನ್ವರೆಗೆ ಕೆಲಸದ ಒತ್ತಡ ನಿಮಗೆ. ಆದರೆ ಇದೇ ಸಮಯದಲ್ಲಿ ನೀವು ಶತ್ರುಗಳು ಮತ್ತು ಅಡೆತಡೆಗಳನ್ನು ಜಯಿಸುವ ಶಕ್ತಿ ಪಡೆಯುತ್ತೀರಿ. ಸಾಲ ಅಥವಾ ಕಾನೂನು ಸಂಬಂಧಿತ ವಿಷಯಗಳಲ್ಲಿ ಪರಿಹಾರ ಸಿಗುವ ಸೂಚನೆಗಳು ಇವೆ. ಈ ಜೂನ್ ನಂತರ ಏಳನೇ ಮನೆಗೆ ಗೋಚಾರ ಮಾಡುತ್ತೆ. ಈ ಸಂಬಂಧಗಳು, ವಿವಾಹ ಮತ್ತು ಒಪ್ಪಂದಗಳ ಮನೆ. ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಒಡನಾಟಗಳು, ಮಹತ್ವದ ಪಾಲುದಾರಿಕೆಗಳು ಮತ್ತು ಈ ಸಂಬಂಧಗಳಲ್ಲಿ ಸ್ಥಿರತೆ ಕಾಣಿಸಿಕೊಳ್ಳುತ್ತೆ. ರಾಹು ಮತ್ತು ಕೇತುಗಳ ಪ್ರಭಾವ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಹಣಕಾಸು ಮತ್ತು ಭಾವನಾತ್ಮಕ ಜೀವನದಲ್ಲಿ ಎಚ್ಚರಿಕೆ ಸೂಚಿಸುತ್ತೆ. ರಾಹು ನಿಮ್ಮ ಎರಡನೇ ಮನೆಯಲ್ಲಿ ಇದ್ದಾರೆ. ಇದು ಹಣ, ಮಾತು ಮತ್ತು ಕುಟುಂಬದ ಮನೆ. ಇಲ್ಲಿ ರಾಹು ಇದ್ದಾಗ ಈ ಹಣಕಾಸಿನಲ್ಲಿ ಏರಿಳಿತಗಳು ಕಾಣಿಸಿಕೊಳ್ಳಬಹುದು. ಮಾತಿನ ಮೇಲೆ ನಿಯಂತ್ರಣ ಅಗತ್ಯ. ಕೇತು ನಿಮ್ಮ ಎಂಟನೇ ಮನೆಯಲ್ಲಿ ಇರುವುದರಿಂದ ಆಂತರಿಕ ಭಯಗಳು, ಹಳೆಯ ನೆನಪುಗಳು ಮತ್ತು ಅಪ್ರತೀಕ್ಷಿತ ಘಟನೆಗಳು ನಿಮ್ಮನ್ನು ಯೋಚಿಸುವಂತೆ ಮಾಡಬಹುದು. ಆದರೆ ಇದು ಭಯದ ವರ್ಷವಲ್ಲ, ಒಳಗಿನ ಶಕ್ತಿಯನ್ನು ಅರಿಯುವ ವರ್ಷ. ಮಂಗಳ ಗ್ರಹದ ಚಲನೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕಾರ್ಯಶೀಲತೆಯನ್ನು ಹೆಚ್ಚಿಸುವ ನೀವು ತೀರ್ಮಾನ ತೆಗೆದುಕೊಂಡರೆ ಅದನ್ನು ಜಾರಿಗೆ ತರುವ ಶಕ್ತಿ ಸಿಗುತ್ತೆ. ಆದರೆ ಕೋಪ ಮತ್ತು ಈ ತ್ವರಿತ ಪ್ರತಿಕ್ರಿಯೆಯನ್ನು ನಿಯಂತ್ರಿಸುವುದು ಬಹಳನೇ ಇಲ್ಲಿ ಮುಖ್ಯ. ಸೂರ್ಯನ ಸಂಚಾರಗಳು ನಿಮ್ಮ ಆತ್ಮಗೌರವ ಮತ್ತು ನಾಯಕತ್ವವನ್ನು ಹೆಚ್ಚಿಸುತ್ತೆ, ವಿಶೇಷವಾಗಿ ಜನವರಿ, ಏಪ್ರಿಲ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ. ಇದೀಗ ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, ಮಕರ ರಾಶಿಯವರಿಗೆ ಸರಿಪಡಿಸುವ ವರ್ಷದಂತೆ ಕಾರ್ಯನಿರ್ವಹಿಸುತ್ತೆ. ವರ್ಷದ ಮೊದಲಾರ್ಧದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಕುಟುಂಬ, ಆರೋಗ್ಯ ಅಥವಾ ಹಳೆಯ ಬಾಕಿಗಳ ಕಾರಣದಿಂದ ಹಣ ಕೈಬಿಡುವ ಸಾಧ್ಯತೆ ಇದೆ. ಆದರೆ ಜೂನ್ ನಂತರ ಹಣಕಾಸಿನಲ್ಲಿ ಸ್ಪಷ್ಟ ಸುಧಾರಣೆ ಕಾಣಿಸಿಕೊಳ್ಳುತ್ತೆ. ಸ್ಥಿರ ಆದಾಯದ ಮೂಲಗಳು ಬಲಪಡುತ್ತೆ. ಈ ವರ್ಷ ದೊಡ್ಡ ಅಪಾಯದ ಹೂಡಿಕೆಗಳಿಂದ ದೂರವಿರುವುದು ಒಳಿತು. ನಿಧಾನವಾದ ಸುರಕ್ಷಿತ ಹೂಡಿಕೆಗಳು ಭವಿಷ್ಯದಲ್ಲಿ ಫಲ ನೀಡುತ್ತವೆ. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಅತ್ಯಂತ ಮಹತ್ವದ ವರ್ಷ. ನಿಮ್ಮ ಕೆಲಸಕ್ಕೆ ಗೌರವ ಸಿಗಲು ಆರಂಭವಾಗುತ್ತೆ. ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಹಾಕಲು ಈ ಕೆಲಸದ ಬದಲಾವಣೆ ಯೋಚಿಸುತ್ತಿದ್ದರೆ, ಮೇ ತಿಂಗಳ ನಂತರ ಅವಕಾಶಗಳು ಕಾಣಿಸಿಕೊಳ್ಳುತ್ತೆ. ಆಡಳಿತ ನಿರ್ವಹಣೆ, ಇಂಜಿನಿಯರಿಂಗ್, ನಿರ್ಮಾಣ, ಹಣಕಾಸು ಮತ್ತು ಶಿಸ್ತು ಬೇಕಾಗುವ ಕ್ಷೇತ್ರಗಳಲ್ಲಿ ಇರುವವರಿಗೆ ಇದು ಉತ್ತಮ ವರ್ಷ. ವ್ಯಾಪಾರ ಮಾಡುವವರು ವಿಸ್ತರಣೆ ಮಾಡುವ ಮುನ್ನ ಸಂಪೂರ್ಣ ಲೆಕ್ಕಾಚಾರ ಮಾಡಿಕೊಳ್ಳಬೇಕು. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಈ ರಾಶಿಯವರಿಗೆ ಸ್ಥಿರತೆಯ ವರ್ಷ. ವಿವಾಹಿತರಿಗೆ ಸಂಬಂಧಗಳಲ್ಲಿ ಹೊಣೆಗಾರಿಕೆ ಹೆಚ್ಚಾಗುತ್ತೆ. ಮಾತುಕತೆ ಇಲ್ಲದಿದ್ದರೆ ದೂರ ಉಂಟಾಗಬಹುದು. ಅವಿವಾಹಿತರಿಗೆ ಗಂಭೀರ ಸಂಬಂಧ ಸೂಚನೆಗಳು ಇವೆ. ಇದು ಆಟದ ಪ್ರೀತಿಯಲ್ಲ, ದೀರ್ಘಕಾಲದ ಬಾಂಧವ್ಯದ ವರ್ಷ. ತಾತ್ಕಾಲಿಕ ಆಕರ್ಷಣೆಗಳಿಂದ ದೂರವಿರುವುದು ಒಳಿತು. ಕುಟುಂಬ ಮತ್ತು ಗೃಹ ಜೀವನದಲ್ಲಿ ಜವಾಬ್ದಾರಿಯ ವರ್ಷ.
ಕುಟುಂಬದ ಹಿರಿಯರ ಆರೋಗ್ಯ ಅಥವಾ ಆಸ್ತಿ ಸಂಬಂಧಿತ ವಿಚಾರಗಳು ನಿಮ್ಮ ಗಮನ ಬೇಡಿಕೊಳ್ಳಬಹುದು. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಕುಟುಂಬದ ಭವಿಷ್ಯಕ್ಕೆ ಪ್ರಭಾವ ಬೀರುತ್ತೆ. ಆದರೆ ನಿಮ್ಮ ಶಾಂತ ಮತ್ತು ಪ್ರಾಯೋಗಿಕ ದೃಷ್ಟಿಕೋನ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯ ಮಾಡುತ್ತೆ. ಇದೀಗ ವಿಶೇಷವಾದ ಈ ಮಕರ ರಾಶಿಯ ಮಹಿಳೆಯರ ಬಗ್ಗೆ ನಾವು ನೋಡೋಣ. ಗೃಹಿಣಿಯರಾಗಲಿ ಅಥವಾ ಉದ್ಯೋಗದಲ್ಲಿ ಇರುವವರು ಆಗಲಿ, ಇಪ್ಪತ್ತಾರು ನಿಮ್ಮ ಶಕ್ತಿಯನ್ನು ಮರುಪಡೆಯುವ ವರ್ಷ. ನೀವು ಎಲ್ಲರಿಗಾಗಿ ನಿಂತವರು, ಆದರೆ ನಿಮ್ಮ ಅಗತ್ಯಗಳನ್ನು ಕಡೆಗಣಿಸಿದ್ದೀರಿ. ಈ ವರ್ಷ ನಿಮ್ಮ ಕೆಲಸಕ್ಕೆ ಗೌರವ ಸಿಗಲು ಪ್ರಾರಂಭವಾಗುತ್ತೆ. ಮನೆಯಿಂದಲೇ ಕೆಲಸ, ಸಣ್ಣ ಉದ್ಯಮ ಅಥವಾ ನಿರ್ವಹಣೆ ಕೆಲಸಗಳನ್ನು ಆರಂಭಿಸಲು ವರ್ಷದ ಎರಡನೆಯ ಭಾಗ ಉತ್ತಮವಾಗಿದೆ. ಆದರೆ ನಿಮ್ಮ ಮೇಲೆ ಅತಿಯಾದ ಒತ್ತಡ ಹಾಕಿಕೊಳ್ಳಬೇಡಿ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎಚ್ಚರಿಕೆಯ ವರ್ಷ. ಈ ಎಲುಬುಗಳು, ಮೊಣಕಾಲು, ಬೆನ್ನು ನೋವು, ಸಂಧಿ ಅಂದರೆ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ನಿಮಗೆ ಈ ಮಂಡಿ ನೋವು ಅನ್ನೋದು ಕಾಣಿಸಿಕೊಳ್ಳಬಹುದು. ಫೆಬ್ರವರಿ, ಜೂನ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ನೀವು ಕೊಡಬೇಕಾಗುತ್ತೆ. ನಂತರ ವಿದೇಶ ಸಂಬಂಧಿತ ಯೋಚನೆಗಳು ಸ್ಪಷ್ಟವಾಗುತ್ತೆ. ಈ ದಾಖಲೆ ಮತ್ತು ಕಾನೂನು ವಿಷಯಗಳಲ್ಲಿ ಜಾಗ್ರತೆ ಅಗತ್ಯ. ಈ ವರ್ಷದಲ್ಲಿ ಕೆಲವು ಪ್ರಮುಖ ದಿನಾಂಕಗಳನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕಾಗುತ್ತೆ. ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಹಣಕಾಸು ನಿರ್ಧಾರಗಳಲ್ಲಿ ಎಚ್ಚರಿಕೆ. ಜೂನ್ ನಂತರ ಸಂಬಂಧ ಮತ್ತು ವೃತ್ತಿಜೀವನದಲ್ಲಿ ತಿರುವು. ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಹತ್ವದ ಕೆಲಸ ಅವಕಾಶಗಳು. ಡಿಸೆಂಬರ್ ಅಂತ್ಯದ ವೇಳೆಗೆ ನಿಮ್ಮ ಜೀವನ ಹೆಚ್ಚು ಸ್ಥಿರ ಮತ್ತು ನಿಯಂತ್ರಣದಲ್ಲಿದ್ದರೆ ಎಂಬ ಭಾವನೆ ಮೂಡುತ್ತೆ. ಈ ಗ್ರಹಾಧಾರಿತ ಪರಿಣಾಮಗಳ ಬಗ್ಗೆ ನಾವು ನೋಡೋದಾದರೆ, ಈ ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು. ಶಿಸ್ತು, ಸಮಯಪಾಲನೆ ಮತ್ತು ಸೇವಾ ಮನೋಭಾವ ಪಾಲಿಸುವುದು ಬಹಳನೇ ಮುಖ್ಯ. ಹಿರಿಯರಿಗೆ ಈ ಗೌರವ, ಅಗತ್ಯವಿರುವವರಿಗೆ ಸಹಾಯ ಮತ್ತು ಈ ಪ್ರಾಮಾಣಿಕ ಶ್ರಮ ಶನಿಯ ಅನುಗ್ರಹವನ್ನು ತರುತ್ತೆ. ಅತಿಯಾದ ಚಿಂತೆ ಬಿಡಿ, ಧೈರ್ಯದಿಂದ ಮುಂದೆ ನಡೆಯಿರಿ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮನ್ನು ಪರೀಕ್ಷಿಸುವ ವರ್ಷವಲ್ಲ, ನಿಮ್ಮ ಶ್ರಮಕ್ಕೆ ಮುದ್ರೆ ಹಾಕುವ ವರ್ಷ. ನೀವು ಕಟ್ಟಿದ ಪ್ರತಿಯೊಂದು ಹಂತವೂ ಈಗ ಅರ್ಥ ಪಡೆಯುತ್ತೆ. ನೀವು ನಿಧಾನವಾಗಿ ಸಾಗಬಹುದು, ಆದರೆ ನೀವು ತಲುಪುವ ಸ್ಥಾನ ಗಟ್ಟಿಯಾಗಿದ್ದರೆ ಗಾಬರಿಯಾಗಬೇಡಿ. ನಿಮ್ಮ ಸಮಯ ಬಂದಿದೆ. ಈ ಎರಡು ಸಾವಿರದ ಇಪ್ಪತ್ತಾರು ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದಲ್ಲಿ ಗೌರವ, ಸ್ಥಿರತೆ ಮತ್ತು ಆತ್ಮವಿಶ್ವಾಸವನ್ನು ಸ್ಪಷ್ಟವಾಗಿ ಅನುಭವಿಸುತ್ತೀರಿ. ಈ ಉಪಯುಕ್ತವಾದ ಮಾಹಿತಿ ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಈ ಮಾಹಿತಿ ಲಭಿಸುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡಿ ಮತ್ತು ಹೆಚ್ಚು ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ, ಅಕ್ಕಪಕ್ಕದವರಿಗೆ, ಆತ್ಮೀಯರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ಶನ್ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷ ನಿಮಗೆ ತುಂಬಾ ಒಳಿತು ತರುವ ವರ್ಷ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದ್ವಿಗುಣ ಲಾಭ, ದುಪ್ಪಟ್ಟು ಲಾಭ ಅನ್ನೋದು ಕಾಣ್ತೀರ. ಆದಷ್ಟು ನೀವು ಈ ಪ್ರಾಣಿ ಪಕ್ಷಿಗಳಿಗೆ, ಬಡವರಿಗೆ, ನಿರ್ಗತಿಕರಿಗೆ ಆಹಾರ, ಅನ್ನ, ನೀರು ಕೊಡುವುದರಿಂದ ನೀವು ಶನೇಶ್ವರನ ಕೃಪೆಗೆ ಪಾತ್ರರಾಗ್ತೀರ. ಈ ಸಾಡೆ ಸಾತಿ ಶನಿ, ಅರ್ಧಾಷ್ಟಮ ಶನಿ ಯಾವುದೇ ಇದ್ದರೂ ಕೂಡ ಅದರಿಂದ ನೀವು ಹೊರ ಬರ್ತೀರ. ಆದಷ್ಟು ನೀವು ಬಡವರಿಗೆ ಆಹಾರ, ಅನ್ನವನ್ನು ನೀಡಿ, ತುಂಬಾ ಒಳಿತು ಅನ್ನೋದು ಕಾಣ್ತೀರ. ಹಿರಿಯರಿಗೆ ಗೌರವವನ್ನು ಕೊಡಿ ಮತ್ತು ಆದಷ್ಟು ತಾಳ್ಮೆಯಿಂದ, ಸೌಮ್ಯದಿಂದ, ಮೃದುವಾಗಿ ವರ್ತಿಸಿ. ಏನಾದರೂ ಕೆಲಸ ಮಾಡಬೇಕು ಅನ್ನೋದಾಗಿದ್ದರೆ ಒಂದು ಹತ್ತು ಹದಿನೈದು ಸಲ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆಯನ್ನು ಇಡಿ. ಆದಷ್ಟು ನೀವು ಈ ಶನಿವಾರದ ದಿನದಂದು ಈ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ಬರುವುದರಿಂದ, ನಂತರ ಎಳ್ಳಿನಿಂದ ಬೆಲ್ಲವನ್ನು ಮಾಡಿ ಈ ಸಿಹಿ ತಿಂಡಿಯನ್ನು ಹಂಚುವುದರಿಂದ ನೀವು ಶನೇಶ್ವರನ ಕೃಪೆಗೆ ಪಾತ್ರರಾಗ್ತೀರ. ನಿಮ್ಮ ಜೀವನದಲ್ಲಿ ಒಳಿತು ಆಗುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.